ಮಂಗಳೂರಿನವರೇ ಮಂಗಳೂರಿನವರಿಗೆ ಇದುವೇ ಮೊದಲ ಬಾರಿಗೆ ಅನಿಸ್ತದೆ. ಇಷ್ಟು ಕೋಟಿದ್ದು ಫ್ರಾಡ್ ಅಂದರೆ ಇದು ಫಸ್ಟ್ ಟೈಮ್ ಅಂತ ಇರ್ಬೋದು.
ಮೇ 2ಗೆ ನಿಮ್ಮದು ಟಿಕೆಟ್ ಮತ್ತು ವೀಸಾ ಬರ್ತದೆ, ನೀವು ವೇಟ್ ಮಾಡಿ. ಆದರೆ ಮೇ 2 ಆಗಿ 3rd ಆಯಿತು, 4th ಆಯಿತು, ನಮಗೆ ಏನೂ ಬರಲಿಲ್ಲ.
ನೋಡುವಾಗ ನಮಗೆ ಪಾಸ್ಪೋರ್ಟೆಲ್ಲ ಕೊರಿಯರಲ್ಲಿ ಬಂದ, ಪಾಸ್ಪೋರ್ಟಲ್ಲಿ ಏನಿಲ್ಲಲ್ಲ, ವೀಸಾ ಅಟ್ಯಾಚ್ ಏನಿಲ್ಲ. ಆಗ ನಮಗೆ ಡೌಟ್ ಬಂತು.
ಆಫೀಸಿಗೆ ಹೋಗಿ ನೋಡುವಾಗ ಆಫೀಸ್ ಅವರು ಕ್ಲೋಸ್ ಮಾಡಿಟ್ಟಿದ್ದಾರೆ.
ಒಂದು ವೇಳೆ ನವೆಂಬರಲ್ಲಿ ಎಮಿಗ್ರೆಂಟ್ಸ್ನ ಅಧಿಕಾರಿಗಳು ಕೊಟ್ಟ ಮಾಹಿತಿಯ ಪ್ರಕಾರ ಅವರನ್ನು ಬಂಧಿಸಿದ್ರೆ ಅಥವಾ ಕಚೇರಿಯನ್ನು ಕ್ಲೋಸ್ ಮಾಡಿದರೆ ಇಷ್ಟು ದೊಡ್ಡ ಫ್ರಾಡ್ ಆಗ್ತಾ ಇರಲಿಲ್ಲ.
ಇಲ್ಲಿ ಮಂಗಳೂರವರೇ ಒಂದು 150 180 ತನಕ ಇದ್ದಾರೆ.
ಅವರು ಹೇಳಿದರು 1,65,000, 1,65,000 ಸರ್ವಿಸ್ ಚಾರ್ಜ್ ಆಗ್ತದೆ.
ಮತ್ತು ಅಶ್ವಿನಿ ಆಚಾರ್ಯ ಅವರು ಕೂಡ, ಅವರು ನಮಗೆ ಕೆಲವರ ಹತ್ರ ಹೇಳಿದ್ದಾರೆ ಅಂತೆ, ನಾನು ಇದೇ ಕಂಪನಿಯಲ್ಲಿ ನಾನು ಕೆಲಸ ಮಾಡಿಕೊಂಡು ಬಂದಿದ್ದೀನಿ, ನಮ್ಮದು ಮತ್ತು ಅವರು ಏಜೆನ್ಸಿ ಅಲ್ಲ, ನಮ್ಮದು ಡೈರೆಕ್ಟ್ ಕಂಪನಿ ಅಂತ ಸಹ ಅವರು ಕೆಲವರ ಹತ್ರ ಒಬ್ಬೊಬ್ಬರಿಗೆ ಒಂದೊಂದು ಮಾಹಿತಿ ಕೊಟ್ಟಿದ್ದಾರೆ ಅವರು.
ಅವರು ಇದನ್ನು ಮೊದಲೇ ಅವರಿಗೆ ಗೊತ್ತಿತ್ತು ಈ ವಿಷಯ. ಅವರು ಮೊದಲೇ ಹೋಗಿ ಪೊಲೀಸ್ ಸ್ಟೇಷನಲ್ಲಿ ಅವರ ಓನರ್ ಮೇಲೆ ಇವರೊಂದು ಕಂಪ್ಲೇಂಟ್ ಮಾಡಿದ್ದಾರೆ. ಯಾಕೆಂದರೆ ಇವರ ಮೇಲೆ ಅವರಿಗೆ ಏನು ನಮ್ಮ ಕಂಪ್ಲೇಂಟ್ ಇವರ ಮೇಲೆ ಏನು ಆಗಲಿಕ್ಕೆ ಬಾರದು. ಇವರು ನಾವು ಕೊಡೋದಕ್ಕಿಂತ ಮೊದಲೇ ಒಂದು ಕಂಪ್ಲೇಂಟ್ ಮಾಡಿ ಇಟ್ಟಿದ್ದಾರೆ ಅವರ ಓನರ್ ಮೇಲೆ.
ದಕ್ಷಿಣ ಕನ್ನಡ ಜಿಲ್ಲೆಯ ಬೆಂದೂರುವೆಲ್ನಲ್ಲಿ ನವೆಂಬರ್ ತಿಂಗಳಿನಲ್ಲಿ ಒಂದು ರಿಕ್ರೂಟ್ಮೆಂಟ್ ಏಜೆನ್ಸಿಯವರು ಕಾಲ್ ಫಾರ್ ಮಾಡ್ತಾರೆ. ಹೈಯರ್ ಗ್ಲೋ ಎನ್ನುವ ಒಂದು ಸಂಸ್ಥೆ ವ್ಯಾಲರೀಸ್ ಎನ್ನುವ ಸಂಸ್ಥೆಗೆ, ಅಂದರೆ ನ್ಯೂಜಿಲೆಂಡ್ನಲ್ಲಿರುವ ವ್ಯಾಲರೀಸ್ ಎಂಬ ರಿಗ್ ಸಂಸ್ಥೆಗೆ, ಹೈಯರ್ ಸಂಸ್ಥೆಗೆ, ವ್ಯಾಲರೀಸ್ ಎನ್ನುವ ಸಂಸ್ಥೆಗೆ ಉದ್ಯೋಗಾರ್ಥಿಗಳು ಬೇಕು ಅಂತ ಹೇಳಿ ಹೈಯರ್ ಗ್ಲೋ ಎಂಬ ಇಂಟರ್ನ್ಯಾಷನಲ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯವರು, ಬೆಂದೂರುವೆಲ್ನಲ್ಲಿ ಕಾರ್ಯನಿರ್ವಹಿಸುವ ಸಂಸ್ಥೆಯವರು ಉದ್ಯೋಗಾರ್ಥಿಗಳು ಬೇಕಂತ ಅರ್ಜಿ ಕಳಿಸಿ ಅಡ್ವರ್ಟೈಸನ್ನು ಕೊಡ್ತಾರೆ. ಆ ಸಂದರ್ಭದಲ್ಲಿ ಎಷ್ಟು ಜನ, ಸುಮಾರು ಜನ ಅರ್ಜಿಗಳನ್ನ ಹಾಕಿರ್ತಾರೆ. ನವೆಂಬರ್ನಲ್ಲಿ, ಡಿಸೆಂಬರ್ನಲ್ಲಿ ಅದರ ಪ್ರಕ್ರಿಯೆ ಚಾಲನೆ ಆಗ್ತದೆ, ಸುಮಾರು ಜನ ಅರ್ಜಿ ಹಾಕ್ತಾರೆ. ಜನವರಿಯಲ್ಲಿ ವೀಸಾ ಪ್ರಕ್ರಿಯೆ ಮುಗೀತದೆ, ಮೆಡಿಕಲ್ ಫಿಟ್ನೆಸ್ ಮುಗೀತದೆ. ಮಾರ್ಚಿನಲ್ಲಿ ಅದರ ಪೇಮೆಂಟ್ಗಳನ್ನೆಲ್ಲ ಇವರು ಮಾಡ್ತಾರೆ. ಫೆಬ್ರವರಿಯಲ್ಲಿ ಮತ್ತೆ ಪೊಲೀಸ್ ವೆರಿಫಿಕೇಷನ್ ಅಂತ ಪ್ರಕ್ರಿಯೆಗಳ ಮೂವ್ಮೆಂಟ್ ಆಗ್ತದೆ. ಮಾರ್ಚಿನಲ್ಲಿ ಎಂಡ್ ಅಥವಾ ಜನವರಿ ಏಪ್ರಿಲ್ನಲ್ಲಿ ಅಂತಿಮ ಮೊತ್ತದ ಹಣ ಹಾಗೂ ವೀಸಾ ಹಾಗೂ ಜಾಬ್ ಆಫರ್ ಕಾರ್ಡ್ಗಳನ್ನು ಏಪ್ರಿಲ್ನಲ್ಲಿ ಕೊಡ್ತಾರೆ. ಏಪ್ರಿಲ್ 25, 26 ಸಂದರ್ಭದಲ್ಲಿ ನಿಮಗೆ ವೀಸಾಗಳು ಬರ್ತವೆ. ಮೇ ಫಸ್ಟ್ ವೀಕಲ್ಲಿ ನೀವು ನ್ಯೂಜಿಲೆಂಡ್ನ ವ್ಯಾಲರೀಸ್ ಕಂಪನಿಗೆ ಫ್ಲೈ ಮಾಡುವ ಇರುವಂಥದ್ದನ್ನು ಮಾಹಿತಿಯನ್ನು ಈ ಉದ್ಯೋಗಾರ್ಥಿಗಳಿಗೆ ಕೊಡ್ತಾರೆ. ದಕ್ಷಿಣ ಕನ್ನಡ ಜಿಲ್ಲೆ ಹಾಗೂ ಉಡುಪಿ ಹಾಗೂ ಕೇರಳದಿಂದ ಬೇರೆ ಬೇರೆ ರಾಜ್ಯಗಳಿಂದ ನೋಂದಣಿಯನ್ನು ಮಾಡಿಕೊಳ್ತಾರೆ. ಏಪ್ರಿಲ್ 25, 26, 27 ಸಂದರ್ಭದಲ್ಲಿ ಇದು ಯಾರು ಉದ್ಯೋಗಕ್ಕೆ ಅರ್ಜಿಗಳನ್ನು ಹಾಕಿರ್ತಾರೆ ಅವರಿಗೆ ಪ್ರೊಫೆಷನಲ್ ಕೊರಿಯರ್ ಮೂಲಕ ಒಂದು ಮಾಹಿತಿ ಬರ್ತದೆ. ಏನಂತ ಹೇಳಿದರೆ ಅವರು ಕೊಟ್ಟಂಥ ಪಾಸ್ಪೋರ್ಟು, ಅರ್ಜಿಗಳು ಎಲ್ಲ ಪೋಸ್ಟ್ ಮೂಲಕ ರಿಟರ್ನ್ ಮನೆಗೆ ಬರ್ತದೆ. ಆಗ ಇವ್ರಿಗೆ ಇದೆಲ್ಲನೋ ಫ್ರಾಡ್ ಆಗಿದೆ ಅನ್ನೋದ್ರ ಬಗ್ಗೆ ಇವರ ಮಾಹಿತಿಗೆ ಬರ್ತದೆ. ಸೊ ಆ ಸಂದರ್ಭದಲ್ಲಿ ಅವರು ನಮ್ಮನ್ನು ಸಂಪರ್ಕಿಸ್ತಾರೆ. ನಾವು ಮತ್ತು ಮೇ 5ನೇ ತಾರೀಕಿಗೆ ನಾವು ಕಮಿಷನರ್ ನಾವು ಭೇಟಿ ಮಾಡ್ತೇವೆ. ಭೇಟಿ ಮಾಡಿ, ಸರ್ ಹೀಗೆ ಆಗಿದೆ, ಸುಮಾರು ಒಂದು 100, 165 ಜನರು ನಮಗೆ ಈಗ ಮಾಹಿತಿ ಸಿಕ್ಕಿದಾಗೆ ಫ್ರಾಡ್ ಆಗಿದೆ, ಇದರ ತನಿಖೆಗೊಳಪಡಿಸ್ಬೋದು. ಆ ಸಂದರ್ಭದಲ್ಲಿ ಅವರು CCB ಅಧಿಕಾರಿಗಳಿಗೆ ಇದರ ಮಾಹಿತಿಯನ್ನು ಕೊಡ್ತಾರೆ. CCB ಅಧಿಕಾರಿಗಳು ನಮ್ಮನ್ನು ನಾವು ಸಂಪರ್ಕಿಸಿ, ನಾವು ಸಹ ಹೋಗಿ ಅವರನ್ನು ಸಂಪರ್ಕಿಸಿ, ನಾವು ಸಹ ಅದರ ಮಾಹಿತಿಗಳನ್ನು ಕೊಡ್ತೀವಿ. ಮಾಹಿತಿ ಕೊಟ್ಟಂಥ ಸಂದರ್ಭದಲ್ಲಿ ಸುಮಾರು 185 ಜನರು ಯುವಕರು ದಕ್ಷಿಣ ಕನ್ನಡ ಹಾಗೂ ಉಡುಪಿ ಜಿಲ್ಲೆಯವರು. ಅದು ಅಲ್ಲದೆ ಸುಮಾರು ಒಂದು 60 ಯುವಕರು ರಾಜ್ಯದವರು, ಸುಮಾರು 65 ಜನ, ಸುಮಾರು 65 ಜನರು ಹೊರ ರಾಜ್ಯದವರು, ಕರ್ನಾಟಕ, ಕೇರಳ, ತಮಿಳುನಾಡು, ಆಂಧ್ರ ಹಾಗೂ ಗೋವಾದವರು. ಈ ಸರಿಸುಮಾರು 300 ಯುವಕರಿಂದ 1,85,000, 4 ಲಕ್ಷ, 5 ಲಕ್ಷ ಈ ರೀತಿ ಸುಮಾರು 9 ಕೋಟಿ ರೂಪಾಯಿಗಳಷ್ಟು ಹಣವನ್ನು ಆನ್ಲೈನ್ ಮುಖಾಂತರ ಇವರು ಈ ಸಂಸ್ಥೆಯವರು ಪಡ್ಕೊಂಡಿರ್ತಾರೆ. ಪಡ್ಕೊಂಡು ವೀಸಾ ಸಹ ಇಲ್ಲ, ಕೆಲಸ ಸಹ ಇಲ್ಲ, ಈ ರೀತಿ ಇವರನ್ನು ಮೋಸ ಮಾಡಿರ್ತಾರೆ. ಸೊ ಅದನಂತರ ನಾವು ಪ್ರಕರಣ ಕೊಟ್ಟಂಥ ಸಂದರ್ಭದಲ್ಲಿ ಮತ್ತೆ CCB ಅವರನ್ನು ಟೇಕ್ ಆಫ್ ಮಾಡ್ತಾರೆ. ಅದರ ಪ್ರಕರಣದ ಪ್ರಮುಖ ಆರೋಪಿ ಯಾರು, ಅದರ ದನಿ ಇದ್ದಾನೆ ಮಸೈಯುಲ್ಲಾ ಅತಿಯುಲ್ಲಾ ಖಾನ್ ಅವರನ್ನು ಈಗ ನಿನ್ನೆ ಅಥವಾ ಮೊನ್ನೆ ಅವರು ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಕಾನೂನಿನ ಪ್ರಕ್ರಿಯೆಯಲ್ಲಿ ಇವ್ರಿಗೆ ಬಾಡಿ ವಾರೆಂಟ್ ತೆಗೆದು ಕೋರ್ಟಲ್ಲಿ ನ್ಯಾಯಾಂಗ ಮಂದಿರದಲ್ಲಿದ್ದಾರೆ. ಅವ್ರು ಎನ್ಕ್ವೈರಿ ಮಾಡಿ ಮಾಡ್ತಾರೆ ಅನ್ನೋ ಮಾಹಿತಿ ಇದೆ. ಅಶ್ವಿನಿ ಆಚಾರ್ಯ ಅಥವಾ ಯಾರಿಗೊಬ್ಬರಿಗೆ ನಾನು ಫೋನ್ ಮಾಡಿದೆ, ಇವರ ನಂಬರ್ ಕೊಟ್ಟರು, ನಾನಾಗ ಸಂಪರ್ಕಿಸಿದೆ, ಮೇಡಮ್ ಈ ರೀತಿ ಇದೆ ಆಗಿದೆ. ಆಗ ಅವ್ರು ನನಗೆ ಕಂಪ್ಲೇಂಟ್ ಕೊಟ್ಟ ಬಗ್ಗೆ ನನಗೇನು ಹೇಳಲ್ಲ. ಮತ್ತು ಪೊಲೀಸ್ ಅಧಿಕಾರಿಗಳು ನಾವು ಇವರ ಮೇಲೆ ಪ್ರಕರಣ ದಾಖಲಿಸಬೇಕಂದ್ರೆ 5ನೇ ತಾರೀಕು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೆ. ಈಗ ಯಾಕೆ ನಾವು ಇವರ ಮೇಲೆ ಸಹ ಪ್ರಕರಣ ಕೊಟ್ಟಿದ್ವಿ ಅಂತ ಹೇಳಿದ್ರೆ, ಇವರು ಸಂತ್ರಸ್ತರು ಒಂದು ದಿನ ಆಫೀಸಲ್ಲಿ ಕೇಳ್ತಾರೆ, ಅವ್ರ ಹತ್ರ ವೀಡಿಯೋ ಇದೆ, ಸರ್ ಹೀಗೆ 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 ಇದು ದುಡ್ಡು ಕೊಟ್ಟಿದ್ದು ಯಾರು ಜವಾಬ್ದಾರಿ, ನಾವು ಜವಾಬ್ದಾರಿ, ನಾವು ನೋಡ್ಕೊಳ್ಳೋದು, ನಮ್ಮಲ್ಲ, ನಾವೆಲ್ಲ HR, ನಾವೆಲ್ಲ ನೋಡೋದು, ನಾವೆಲ್ಲ ಕೆಲಸ ಕೊಡೋದು, ಎಲ್ಲ ಮಾಹಿತಿ ಜವಾಬ್ದಾರಿ ತೊಗೊಂಡದ್ದು ಇವರು, ಓನರನ್ನು ಇವ್ರು ನೋಡೇ ಇಲ್ಲ. ಸೊ ಅದು ಇವರ ಇನ್ವಾಲ್ವ್ಮೆಂಟ್ ಇದೆ ಅಂತ ನಾವು ಯಾಕೆ ಹೇಳಿದ್ದೀವಿ ಅಂತ, ಇವರ ಮೇಲೆ ಪ್ರಕರಣ ದಾಖಲಿಸಿ ಇವರನ್ನು ಎನ್ಕ್ವೈರಿ ಮಾಡಿದ ನಂತರ ಇವರನ್ನು ಅರೆಸ್ಟ್ ಮಾಡಿದರು. ರೂಟ್ ಚಾನಲ್ ಅವರಿಗೆ ಗೊತ್ತಿರ್ತದಲ್ಲ ನವಂಬರ್ನಲ್ಲಿ ಕಾರ್ಯಾಚರಣೆ. ಹಾಗಾಗಿ ಅವರ ಮೇಲೆ ಸಹ ಆರೋಪ ಮಾಡಿದಾಗ ಅವರ ಕಮ್ಯುನಿಕೇಷನ್ ಇಲ್ಲದೆ ಅದು ಆಗಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಅವರು ಮಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಲೈಸೆನ್ಸ್ ತೊಗೊಂಡಿದ್ದಾರೆ, ಮಂಗಳೂರಿನ ಕರ್ನಾಟಕ ಬ್ಯಾಂಕ್ನಲ್ಲಿ ಅವರು ಅಕೌಂಟ್ ಮಾಡಿದ್ದಾರೆ. ಸಿ ಲೋಕಲೈಟ್ಸ್ ಇಲ್ಲದೆ ಯಾರು ಮಾಡ್ಲಿಕ್ಕೆ ಆಗೋದಿಲ್ಲಲ್ಲ, ಯಾರೇ ಆಗಿರಲಿ, ಫ್ರಾಡ್ ಮಾಡಿದರೆ ಫ್ರಾಡ್ ಮಾಡಿದ್ದಾರೆ, ಲೋಕಲ್ ಅವ್ರು ಸಪೋರ್ಟ್ 100% ಇದರಲ್ಲಿ. ಕದ್ರಿ ಇನ್ಸ್ಪೆಕ್ಟರ್ ಹಾಗೂ ಸಬ್ ಇನ್ಸ್ಪೆಕ್ಟರ್ ಸಸ್ಪೆಂಡ್ ಆಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈ ಪ್ರಕರಣವನ್ನು ನಾವು ಮೇ 5ಕ್ಕೆ ಕಮಿಷನರ್ ವ್ಯಾಪ್ತಿಗೆ ತೆಗೆದುಕೊಂಡು ಹೋದಂಥ ಸಂದರ್ಭದಲ್ಲಿ ನಮಗಲ್ಲಿ ಮಾಹಿತಿ ಏನು ಬರ್ತದೆ ಅಂತ ಹೇಳಿದರೆ, ತದನಂತರ ನಮಗೆ ಅದು ಮಾಹಿತಿ ಸಿಗ್ತದೆ. ಬೆಂಗಳೂರಿನಲ್ಲಿ ಒಂದು ಸಂಸ್ಥೆ ಇದೆ, ಪ್ರೊಟೆಕ್ಟರ್ ಆಫ್ ಎಮಿಗ್ರೆಂಟ್ಸ್ ಅಂತ. 1983ರಲ್ಲಿ ದೇಶದಲ್ಲಿ ಒಂದು ಕಾನೂನು ಬಂದಿದೆ, ಪ್ರೊಟೆಕ್ಟ್ ಎಮಿಗ್ರೇಷನ್ ಆ್ಯಕ್ಟ್ ಎಂಬ ಕಾನೂನು ಇದೆ. ಆ ಆ್ಯಕ್ಟ್ನಲ್ಲಿ ಪ್ರತಿ ರಾಜ್ಯದಲ್ಲಿ ಒಂದು ಅಥವಾ ಎರಡು ರಾಜ್ಯಗಳಿಗೊಮ್ಮೆ ಪ್ರೊಟೆಕ್ಟರ್ ಎಮಿಗ್ರೆಂಟ್ಸ್ ಅಂತ ಕಚೇರಿ ಇದೆ. ಅದೇನಂತೇಳಿ ವಿದೇಶಕ್ಕೆ ಉದ್ಯೋಗ ಅರಸಿಕೊಂಡು ಹೋಗುವವರು ಅಥವಾ ಕೆಲಸ ಕೊಡಿಸುವವರು ಆ ಕಚೇರಿಯಲ್ಲಿ ನೋಂದಣಿ ಮಾಡಿಸಿಕೊಂಡು, ವಿದೇಶಾಂಗ ಇಲಾಖೆ ಅಡಿಯಲ್ಲಿ ನೋಂದಣಿ ಮಾಡಿಸಿಕೊಂಡು ಇರಬೇಕು. ಇವರು ಏನು ಹೇಳ್ತಾರೆ, ನವೆಂಬರ್ನಲ್ಲಿ ಆ್ಯಡ್ ಬರ್ತದೆ ಯಾವುದೋ ಒಂದು ಸೋಷಿಯಲ್ ಮೀಡಿಯಾಗಳು, ಇದನ್ನು ಈ ಅಧಿಕಾರಿಗಳು ಗಮನಿಸ್ತಾರೆ. ಅವ್ರು ಗಮನಿಸಿ ಏನು ಹೇಳ್ತಾರೆ ಪೊಲೀಸ್ ಆಯುಕ್ತರಿಗೆ, ನೋಡಿ ಈ ರೀತಿ ಏಪ್ರಿಲ್ ಹಾಗೂ ಮೇಯಲ್ಲಿ ವಿದೇಶಗಳಿಗೆ ಇಂದು 3 ಕಂಪನಿ ಹೆಸರುಗಳನ್ನ ಕೊಡ್ತಾರೆ ಅವ್ರು. ಯಾವುದಂತ ಹೇಳಿದ್ರೆ ಝೀಝೋನ್ ರಿಕ್ರೂಟ್ಮೆಂಟ್ ಏಜೆನ್ಸಿ, ಮತ್ತು ಪಂಪೆಲ್ನಲ್ಲಿ ಇನ್ನೊಂದು ಕಚೇರಿ ಇದೆ, ಯುರೋಪ್ ಇಸ್ರೇಲ್ ಮೌರಿಶ್ ಏಜೆನ್ಸಿ, ಮತ್ತೊಂದು ಹೈಯರ್ ಗ್ಲೋ ಅಂತ. ಈ 3 ಕಂಪನಿಯ ಹೆಸರನ್ನು ಕೊಟ್ಟು ಕಮಿಷನರ್ಗೆ ನೋಟಿಸ್ ಕೊಡ್ತಾರೆ. ಹೇಳ್ತಾರೆ ಇಂಥದ್ದೊಂದು ಇಲ್ಲಿಗಲ್, ಅವರು ಲೀಗಲ್ ಆಗಿ ನೋಂದಣಿ ಮಾಡಿಕೊಳ್ಳಿಲ್ಲ, ಅವ್ರ ಮೇಲೆ ಪ್ರಕರಣ ದಾಖಲಿಸ. ಅದನ್ನು ಕದ್ರಿ ಸ್ಟೇಷನ್ಗೆ ಅವರು ವರ್ಗಾವಣೆ ಮಾಡ್ತಾರೆ. ಕದ್ರಿ ಸ್ಟೇಷನ್ನವ್ರು ಏನು ಮಾಡ್ತಾರೆ, ಇವರಿಗೆ ನೋಟಿಸ್ ಕೊಡ್ತಾರೆ, ಯಾರಿಗೆ, ಈ ಹೈಯರ್ ಗ್ಲೋ ಕಂಪನಿಯವರಿಗೆ. ಆದರೆ ಅದ್ರಲ್ಲಿ ಏನು ಮಾಡ್ತಾರೆ, ಕಂಪನಿ ನೋಟಿಸ್ ಕೊಟ್ಟ ನಂತರ ಅವರನ್ನು ಬಂಧಿಸುವುದಾಗಲಿ, ಆ ಆಫೀಸನ್ನು ಕ್ಲೋಸ್ ಮಾಡೋದಾಗಲಿ ಏನು ಮಾಡಿರೋದಿಲ್ಲ. ಒಂದು ವೇಳೆ ನವೆಂಬರಲ್ಲಿ ಎಮಿಗ್ರೆಂಟ್ಸ್ನ ಅಧಿಕಾರಿಗಳು ಕೊಟ್ಟ ಮಾಹಿತಿಯ ಪ್ರಕಾರ ಅವರನ್ನು ಬಂಧಿಸಿದ್ರೆ ಅಥವಾ ಕಚೇರಿಯನ್ನು ಕ್ಲೋಸ್ ಮಾಡಿದರೆ ಇಷ್ಟು ದೊಡ್ಡ ಫ್ರಾಡ್ ಆಗ್ತಾ ಇರಲಿಲ್ಲ. ಎಮಿಗ್ರೇಷನ್ ಅಧಿಕಾರಿಗಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅದು ಲೂಪೋಲ್ ಆದ ಕಾರಣ ಪೊಲೀಸ್ ಆಯುಕ್ತರು ಕೂಡಲೇ ಇನ್ಸ್ಪೆಕ್ಟರ್ ಹಾಗೂ ಸಸ್ಪೆಂಡ್ ಮಾಹಿತಿ ಇದೆ, ಅದರ ಬಗ್ಗೆ ಮುಂದಿನ ಮಾಹಿತಿ ಗೊತ್ತಾಗಬೇಕು. ಅಲ್ಲ, ಪೊಲೀಸರ ನಿರ್ಲಕ್ಷ್ಯ ಅಂತಲ್ಲ, ಪೊಲೀಸ್ ಅದು ಕೆಳಗಿನ ಅಧಿಕಾರಿಗಳು. ಈಗ ನಾನು ಏನು ಹೇಳ್ತಾ ಇದ್ದೇನೆ, ಪೊಲೀಸ್ ಅಂತ ಹೇಳಿದರೆ ಸ್ಟೇಷನಲ್ಲಿ ಯಾರು ಜವಾಬ್ದಾರಿ ಇದ್ದರೆ ಅವರೇ ಜವಾಬ್ದಾರಿ ತಗೊಳ್ಬೇಕು. ಈಗ ಮುಂದೆ ಪ್ರಕರಣ ಹೇಗೆ ತಗೊಂಡು ಹೋಗ್ತಾರೆ ಗೊತ್ತಿಲ್ಲ, ಒಂದು ವೇಳೆ ಆತ ವೈಫಲ್ಯ ಪೊಲೀಸ್ ಅಧಿಕಾರಿಗಳು, ಸ್ಥಳೀಯ ಪೊಲೀಸ್ ಅಧಿಕಾರಿಗಳು ಮಾಡಿದ್ದಿದೆ, ಇಲ್ಲ ಅಂತ ನಾನು ಹೇಳಿದ್ರೆ ಅದು ಆದ್ದರಿಂದ ಇದಾಯ್ತಲ್ಲ. ಅವರೊಂದು ವೇಳೆ ಅವತ್ತು ನೋಟಿಸ್ ಕೊಟ್ಟು ಎನ್ಕ್ವೈರಿ ಮಾಡಿದರೆ ಇಂಥ ಪ್ರಕರಣ ಆಗ್ತಾ ಇರಲಿಲ್ಲಲ್ಲ. 9 ಕೋಟಿ ಬಹುದೊಡ್ಡ ಹಗರಣ ಅಲ್ಲ. ಈಗ ಅವರು ಕೊಡುವಂಥ ಸಂದರ್ಭದಲ್ಲಿ ಯಾರು ಅರ್ಜಿ ಹಾಕಿಲ್ಲ ಆಗಿರ್ಬೋದು, ಮುಂದೆ ಆಗುವ ಅನಾಹುತವನ್ನು ಇವ್ರು ನೋಡಿದರೆ ಈ ಸಮಸ್ಯೆ ಆಗ್ತಾ ಇರಲಿಲ್ಲಲ್ಲ.
ಡಿಸೆಂಬರಲ್ಲಿ ಅಪ್ಲೈ ಮಾಡಿದ್ದೆ. ಏನಂದರೆ ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಮತ್ತು ಪೇಪರಲ್ಲಿ, ನ್ಯೂಸ್ ಪೇಪರಲ್ಲಿ ಎಲ್ಲ ಬಂದಿತ್ತು. ನಾನು ಫೇಸ್ಬುಕ್ಕಲ್ಲಿ ನೋಡ್ಕೊಂಡು ನಾನು ಅಪ್ಲೈ ಮಾಡಿದ್ದೆ. ಅದರಲ್ಲಿ ಏನಂದರೆ ನಾನು ಹೋಗಿ ಮೊದಲು ಆಫೀಸಿಗೆ ಅವರು ಕಾಲ್ ಮಾಡಿದೆ. ಕಾಲ್ ಮಾಡಿದ್ದಕ್ಕೆ ಅವ್ರು ಹೇಳಿದರು ಆಫೀಸಿಗೆ ಬನ್ನಿ ಅಂತ. ನಾವು ಆಫೀಸಿಗೆ ಹೋಗಿ ಅವರ ಹತ್ರ ಮಾತಾಡುವಾಗ ಗ್ರೇಟಲ್ ಕಡ್ರೋಸ ಮತ್ತು ಚೈತ್ರ ಆಚಾರ್ಯ ಅಂತ ಇದ್ದರು. ಅವರು ಮಾತಾಡುವಾಗ ಅವರು ಹೇಳಿದರು ಇಂಟರ್ವ್ಯೂ ಇದೆ ಅಂತ. ಆವಾಗಲೇ ಇಂಟರ್ವ್ಯೂ ಮಾಡಿದರು. ಗ್ರೇಟಲ್ ಕಡ್ರೋಸ ಮೊದಲು ಇಂಟರ್ವ್ಯೂ ಮಾಡಿದರು, ನೆಕ್ಸ್ಟ್ ಚೈತ್ರ ಅವರು ಇಂಟರ್ವ್ಯೂ ಮಾಡಿದರು. ಮತ್ತು ಅವ್ರು ಹೇಳಿದರು ಇದರಲ್ಲಿ ಹಂತದಲ್ಲಿ ಹಣ ಕಟ್ಟಲಿಕ್ಕಿದೆ, ಒಂದು 65, 60, 40 ಸಾವಿರ ಅಂತ. ಮತ್ತು ನಾವು ಹೇಳಿದ್ವಿ, ಅದು ಸಹ ಹೇಳಿದರು ಅವರು ಕೆಲಸ ಆದಮೇಲೆ ಕಟ್ಟಲಿಕ್ಕೆ ಅಂತ. ಆಮೇಲೆ ಅದಕ್ಕೆ ನಾವು ಓಕೆ ಅಂತ ಹೇಳಿ ಇಂಟರ್ವ್ಯೂ ಕೊಟ್ಟು ಪಾಸ್ ಆದ ಅವರು ಹೇಳಿದರು ನೀವು ಇಂಟರ್ವ್ಯೂ ಓಕೆ ಆಗಿದೆ ಅಂತ ಮೆಸೇಜ್ ಬಂತು. ಆಮೇಲೆ ಅವರು ಒಂದು ಹೇಳಿದರು ನಮಗೆ, ನಾವು ನಿಮಗೆ ಒಂದು ಲೆಟ್ರ್ ಕೊಡ್ತೀವಿ, ಅಲ್ಲಿ ಹೋಗಿ ನೀವು ಮೆಡಿಕಲ್ ಮಾಡ್ಕೊಂಡು ಬನ್ನಿ ಅಂತ. ಆಯಿತು, ನಾವು ಅಂತ ಹೋಗಿ ಬಾಲಾಜಿ ಕುಳೂರಲ್ಲಿದೆ ಬಾಲಾಜಿ ಮೆಡಿಕಲ್ ಅಂತ, ಮತ್ತು ಒಂದು ಜ್ಯೋತಿ ಕ್ಲಿನಿಕ್ ಅಂತ, ಅಲ್ಲಿ ನಾವು ಮೆಡಿಕಲ್ ಮಾಡಿದ್ವಿ. ಮೆಡಿಕಲ್ ಮಾಡಲಿಕ್ಕಿತ್ತು, ನಾವು ಮೆಡಿಕಲ್ ಮಾಡಿದ್ವಿ. ಆದಮೇಲೆ ಅಲ್ಲಿಂದ ಹೊರಗೇ ನಮ್ಮದು ಮೆಡಿಕಲ್ ರಿಪೋರ್ಟು ಡೈರೆಕ್ಟಾಗಿ ಐರ್ಗ್ಲೋಯಿಗೆ ಕೊಟ್ಟಿದ್ದಾರೆ ಅವರು. ಅದರ ನಂತರ ಅವರು ಅದಾದಮೇಲೆ ಕಾಲ್ ಮಾಡಿದರು, ನಿಮ್ಮದು ಮೆಡಿಕಲ್ ರಿಪೋರ್ಟ್ ಬಂದಿದೆ, ನೀವು ಫಿಟ್ನೆಸ್ ಸರಿ, ಒಳ್ಳೆ ಫಿಟ್ನೆಸ್ ಇದೆ ನಿಮ್ಮದು, ಅದಕ್ಕೆ ನೀವು ಬನ್ನಿ, ನಿಮ್ಮದು ವೀಸಾ ಪ್ರೊಸೆಸ್ಸಿಗೆ ಇದೆ, ಅದಕ್ಕೆ ನೀವು 65,000 ಕಟ್ಟಬೇಕು ಅಂತೇಳಿದರು. ಆ 60 ಆದಮೇಲೆ ಅದು ನಾವು 2 ಡೇಸಲ್ಲಿ ಕಟ್ಟಿದ ಮೇಲೆ ಅವ್ರು ಹೇಳಿದರು, ಅದಲ್ಲಿ ನಿಮಗೆ ಒಂದು ಕೋರ್ಸ್ ಇದೆ, ಕೋರ್ಸಲ್ಲಿ ನೀವು STCW course ಮಾಡಬೇಕು, ಅದಕ್ಕೆ 15,000, ಒಟ್ಟಿಗೆ ಟೋಟಲ್ 65,000 ನಾವು ಕಟ್ಟಿದ್ದೀವಿ. 65ರಲ್ಲಿ ಅದಲ್ಲಿ ಕೂಡ ನಿಮಗೆ ರೀಫಂಡ್ ಆಗುತ್ತೆ ಅಂತ ಹೇಳಿದ್ದಾರೆ. ಆ ಕೋರ್ಸ್ ಮಾಡಿದ ಹಣದಲ್ಲಿ ಸಹ ರೀಫಂಡ್ ಆಗುತ್ತೆ ಅಂತ ಅವರು ಹೇಳಿದರು. ಅದ ನಂತರ ಅವರು ವೀಸಾ ಪ್ರೋಸೆಸ್ ಆದಮೇಲೆ ಒಂದು ತಿಂಗಳಾದಮೇಲೆ ಅವ್ರು ಹೇಳಿದರು, ನೀವು ಇನ್ನೊಮ್ಮೆ ಬಂದು ವೀಸಾ ಪ್ರೋಸೆಸ್ ಇದೆ, ಅದಕ್ಕೆ ಈ ವೀಸಾ ಅಪ್ಲಿಕೇಶನ್ ಫಿಲ್ ಮಾಡಿ ಕೊಡಬೇಕು, ಮತ್ತು PCC ಮಾಡಲಿಕ್ಕಿದೆ. ಅದಕ್ಕೆ ಹೋಗುವಾಗ ನಮಗೆ ಹೇಳಿದರು, ನಾವು ಅಪ್ಲಿಕೇಶನ್ ಬರೆದೆಲ್ಲ ಕೊಟ್ಟಿದ್ವಿ. ಅಷ್ಟರ ತನಕ ನಮಗೆ ಹೇಳಿದರು 60,000 ನಾವು ಫಿಲ್ ಮಾಡಿ ಎಲ್ಲ ಕೊಟ್ಟಾದಮೇಲೆ ಅವರು ಹೇಳಿದರು, ಓಕೆ ನಿಮ್ಮದು ಎಲ್ಲ ಸರಿ ಇದೆ ಅಪ್ಲಿಕೇಶನ್ ಎಲ್ಲ ಅಂತ ಹೇಳಿ 60,000 ಕಟ್ಟಲಿಕ್ಕೆ ಹೇಳಿದರು. ಅದು ಕೂಡ ನಾವು ಮತ್ತೆ ಕಟ್ಟಿದ್ವಿ. ಅದಕ್ಕೂ ನಮಗೆ ಇಂದ ರಿಸಿಪ್ಟ್ ಅಕ್ನಾಲೆಜ್ಮೆಂಟ್ ಕೊಟ್ಟಿದ್ದಾರೆ ಅವರು. ತದನಂತರ ಅವರು ಅದಾದಮೇಲೆ ಏಪ್ರಿಲ್ 1ಕ್ಕೆ 1 ತಾರೀಕಿಗೆ ನಿಮ್ಮದು ಅಪ್ಲಿಕೇಶನ್ ಮತ್ತು PCC application ನಾವು ಆಲ್ರೆಡಿ ಎಂಬೆಸಿಗೆ ಕೊಟ್ಟಿದ್ದೀವಿ ಅಂತ ಹೇಳಿ ಮೆಸೇಜ್ ನಮಗೇನೆ ಹೇಳಿ, ಆಮೇಲೆ ನಾವು ಹೇಳಿದರು ಒಂದು 10 ದಿನ ಆದಮೇಲೆ ಇನ್ನೊಮ್ಮೆ ಕಾಲ್ ಅವರು ಮೆಸೇಜ್ ಬಂತು ನಮಗೆ, ನೀವು ವೀಸಾ ಟಿಕೆಟಿಗೋಸ್ಕರ 40,000 ನೀವು ಕಟ್ಟಬೇಕಂತ. ನಾವು ಅದು ಕೂಡ ಕಟ್ಟಲಿಕ್ಕೆ ಕೇಳಲಿಲ್ಲ, ಯಾಕಂದರೆ ಒಂದು ವೀಸಾ ಬರದೆ ನಾವು ಯಾರೂ ಟಿಕೆಟಿದ್ದು ಹಣ ಕಟ್ಟೋದಿಲ್ಲ, ನಾವು ಕೇಳಿಲ್ಲ. ಅದಕ್ಕೆ ಅವ್ರು ಹೇಳಿದರು ನೀವು ಕಟ್ಟಿ. ಅದು ಸಹ ತುಂಬ ದಿನ ಆದ ಮೇಲೆ ಅವರು ನಮಗೆ ಎಲ್ರಿಗೂ ಮೆಸೇಜ್, ಕಾಲು, ದಿನಕ್ಕೆ 4-5 ಸಲ ಕಾಲೆಲ್ಲ ಮಾಡ್ಕೊಂಡು ಅವರು ಹೇಳ್ಯಾರೆ, ನೀವು ಕಟ್ಟಿ, ಇಲ್ಲದಿದ್ದರೆ ಬೇರೆಯವರು ಇಷ್ಟು ಮಂದಿ ಇದ್ದಾರೆ, ಎಲ್ಲರದ್ದು ಇದಾಗ್ತಿದೆ ಅಂತ ಹೇಳಿದ್ದಾರೆ. ಹಾಗೆ ಅದು 40,000 ಕೆಲವರಿಗೆ 3 ಗಂಟೆಗೆ ಹಾಗೆ ಎಲ್ಲ ಮೆಸೇಜ್ ಮಾಡಿದ್ದಾರೆ ಬೆಳಿಗ್ಗೆ. ಇಲ್ಲಿ ಮಂಗಳೂರವರೇ ಒಂದು 150 180 ತನಕ ಇದ್ದಾರೆ.
ಅಂದರೆ ಅವರು ಮೂವರು ಹುಡುಗಿಯರು ಹೇಳಿದ್ರಲ್ಲ, ಅವರು ಲೋಕಲೈಟ್ಸಾ?
ಹೌದು, ಅವರು ಕೂಡ ಲೋಕಲ್ ಸಹ ಗ್ರೇಟರ್ ಕಡೂರು ಸಹ ಇದ್ದಾರೆ. ನಮಗೆ ನಾವು ಅದರ ನಂತರ ನೋಡುವಾಗ ಅವರು ವಾಮಂಜೂರ್ನವರಂತ ಗೊತ್ತಾಯಿತು. ಮತ್ತು ಅಶ್ವಿನಿ ಆಚಾರ್ಯ ಅವರು ಕೂಡ, ಅವರು ನಮಗೆ ಕೆಲವರ ಹತ್ರ ಹೇಳಿದ್ದಾರೆ ಅಂತೆ, ನಾನು ಇದೇ ಕಂಪನಿಯಲ್ಲಿ ನಾನು ಕೆಲಸ ಮಾಡಿಕೊಂಡು ಬಂದಿದ್ದೀನಿ, ನಮ್ಮದು ಮತ್ತು ಅವರು ಏಜೆನ್ಸಿ ಅಲ್ಲ, ನಮ್ಮದು ಡೈರೆಕ್ಟ್ ಕಂಪನಿ ಅಂತ ಸಹ ಅವರು ಕೆಲವರ ಹತ್ರ ಒಬ್ಬೊಬ್ಬರಿಗೆ ಒಂದೊಂದು ಮಾಹಿತಿ ಕೊಟ್ಟಿದ್ದಾರೆ. ಅವರು ಯಾರಿಗೂ ಒಂದೇ ಮಾಹಿತಿ ಕೊಟ್ಟಿಲ್ಲ. ಮೊನ್ನೆ ನಾವು ಸ್ವಲ್ಪ ಮಾಹಿತಿ ತಗೊಳ್ಳುವಾಗ ಆ ಆಫೀಸಿನಿಂದ ಯಾರು ಅಲ್ಲಿ ಹೊರಗಿನ ಸಹ ಯಾರು ಸೈಡಲ್ಲಿ ಬದಿಯಲ್ಲಿದ್ದ ಎಲ್ಲ ಕಚೇರಿಗಳಿಗೆ ಅವರು ಮಾತು ಆಡ್ತಿರ್ಲಿಲ್ಲ, ಏನು ಬಿಟ್ಟು ಕೊಟ್ಟಿಲ್ಲ ಮಾಹಿತಿ ಅಂತ ನಮಗೆ ಸಿಕ್ಕಿದೆ. ಅದರಲ್ಲಿ ನಾವು ಅವರು ಕೂಡ ಅಲ್ಲಿ ಒಳಗೆ ಹೋದರೆ ನಮಗೆ ಒಂದು ಮೊಬೈಲ್ ಯೂಸ್ ಮಾಡಲಿಕ್ಕೆ ಇರಲಿಲ್ಲ, ಮಾತಾಡಲಿಕ್ಕೆ ಇರಲಿಲ್ಲ, ಯಾವುದೂ ಇರಲಿಲ್ಲ. ಅಷ್ಟು ತುಂಬ ರೂಲ್ಸ್ ಎಲ್ಲ ಇತ್ತು, ಎಲ್ಲ ಸೀಕ್ರೆಟಾಗಿ. ಬಟ್ ಏನಂದರೆ ಎಲ್ಲ ದಾಖಲೆ ಕೊಟ್ಟು ಅವರು ಇದು ಫ್ರಾಡ್ ಮಾಡಿದ್ದಾರೆ ಅಷ್ಟೇ. ಹುಡುಗಿಯರು ಬಿಟ್ಟರೆ ಮತ್ತು ಒಬ್ಬ ಹುಡುಗ ಒಬ್ಬದಲ್ಲಿ ಆಫೀಸ್ ಬಾಯ್ ಆಗಿದ್ದ ಅಷ್ಟೇ. ಅವರು ನಮ್ಮ ಹತ್ರ ಮಾತಾಡ್ತಿರ್ಲಿಲ್ಲ, ನಮಗೆ ಮಾತಾಡ್ಲಿಕ್ಕೆ ಬಿಡ್ತಿರ್ಲಿಲ್ಲ. ಅದ ನಂತರ ಇದೆ ನಾವು 1 ತಾರೀಕಿಗೆ ಕಂಪ್ಲೇಂಟ್ ಮಾಡಿದ್ದೀವಿ. ಇದರಲ್ಲಿ ಈಗ ಏನಂದರೆ ನಮಗೆ ಎಲ್ಲ ಇದು ದಾಖಲೆ ಕೊಟ್ಟು, ಅಂದರೆ ಈ ಆನ್ಲೈನಲ್ಲಿ ಪೇಮೆಂಟ್ ಮಾಡಿ ಈಗ ಇಷ್ಟು ಸಮ ಪೇಮೆಂಟ್ ಮಾಡಿ ಹೀಗೆ ಸಹ ಮೋಸ ಮಾಡ್ಬೋದಂತ ಅವ್ರು ಮಂಗಳೂರವರಿಗೆ, ಅದು ಕೂಡ ಮಂಗಳೂರಿನವರೇ ಮಂಗಳೂರಿನವರಿಗೆ ಇದುವೇ ಮೊದಲ ಬಾರಿಗೆ ಅನಿಸ್ತದೆ. ಇಷ್ಟು ದೊಡ್ಡ ಇಷ್ಟು ಕೋಟಿದ್ದು ಫ್ರಾಡ್ ಅಂದರೆ ಇದು ಫಸ್ಟ್ ಟೈಮ್ ಅಂತ ಇರ್ಬೋದು. ಈಗ ಮಂಗಳೂರು ನಾವೇ ಎಷ್ಟೋ ಸಲ ಇಲ್ಲಿ ಕೆಲವು ಕನ್ಸಲ್ಟೆನ್ಸಿ ನೋಡಿದ್ದೀವಿ, ಅದು ಆದರೂ ತುಂಬ ಅಷ್ಟು ಇಲ್ಲ. ಇವರು ನಮಗೆ ಅಷ್ಟು ನಂಬಿಸಿದ್ದಾರೆ. ಅದು 10 ಮಂದಿಗೆ ಮೋಸ ಮಾಡೋದಕ್ಕಿಂತ ಇದು 300 ಮಂದಿಗೆ ಮೋಸ ಮಾಡೋದಂದರೆ ಅವರು ತುಂಬ ಅದರಲ್ಲಿ ಎಕ್ಸ್ಪರ್ಟ್ ಆಗಿರ್ಬೋದು.
ನಿಮ್ಮದು
ನಮ್ಮದು 1.65 ಹೋಗಿದೆ. ನಾವು ಅದನ್ನು ನೆಫ್ಟೇ ಮಾಡಿದ್ದು, ನಾನು ನೆಫ್ಟ್ ಮಾಡಿದ್ದೀನಿ, ಸ್ಕ್ಯಾನ್ ಮಾಡಿದ್ದೀನಿ. ಅವರಿಗೆ ಅದು ಕೂಡ ಸ್ಕ್ರೀನ್ಶಾಟ್ ಎಲ್ಲ ಕಳಿಸಿದ್ದೇನೆ ನಾನು. ಇಲ್ಲಿಯೇ ಮಂಗಳೂರಲ್ಲಿಯೇ ಕೆಲಸ ಮಾಡಿಕೊಂಡಿದ್ದು, ನಾವು ಯಾರ್ಯಾರ ಹತ್ರ ಸಾಲ ಇಟ್ಕೊಂಡು ಸಾಲ ಮಾಡಿಕೊಂಡು ಇವತ್ತಿಗೂ ಮನೆಯಲ್ಲಿ ನಾವು ಅನ್ನಿಸ್ಕೊಳ್ಳದೆ ಬೇರೆಯವ್ರ ಹತ್ರ ಅಂದರೆ ಬಡ್ಡಿಗೆ ಸಾಲ ಇಟ್ಕೊಂಡು ನಾವು ಸಾಲ ಮಾಡಿ ಬಂದು ಇದು ಕೊಟ್ಟಿದ್ವಿ. ಯಾಕೆಂದರೆ ಒಂದು ಒಳ್ಳೆ ರೀತಿ ಕೆಲಸ ಆಗ್ತದೆ ಅಂದರೆ.
ಹೆಸರು ನಿಮ್ಮದು?
ವಿಲ್ಟನ್.
ಇದೆಲ್ಲ ತೋರಿಸಿದರು ಮೊದಲು. ಹಾಗೆ ನಮಗೆ ನಂಬಿಕೆ ಬಂತು. ಮತ್ತು ಊರಿನವರಂತ ಹೇಳಿ ನಾವು ನಂಬಿ ಇದು ಮಾಡಿದೆವು. ಮತ್ತು ಅವ್ರು ಹೇಳಿದರು ಪಾಸ್ಪೋರ್ಟ್ ಇಡಬೇಕಂತ. ನಾನು ಸೆಪ್ಟೆಂಬರ್ ಎಂಡಲ್ಲಿ ಅವರು ಪಾಸ್ಪೋರ್ಟ್ ನಾನು ಹೋಲ್ಡ್ ಮಾಡಿದ್ದಾರೆ, ಇಟ್ಟಿದ್ದರು. ಮತ್ತು ಫಸ್ಟ್ 5 ಇನ್ಸ್ಟಾಲ್ಮೆಂಟಲ್ಲಿ 65,000 ಕಟ್ಟಿದ್ದೇವೆ. ಮತ್ತು ಅವ್ರು ಹೇಳಿದ್ರು ವಿದಿನ್ 3 ಮಂತ್ಸ್ ಟೈಮ್ ಅಂತ, 3 ಮಂತ್ಸ್ ಟೈಮಲ್ಲಿ ಎಲ್ಲ ಇದಾಗುತ್ತೆ ಅಂತ. ಮತ್ತೆ ಸಹ ಬರಲಿಲ್ಲ. ಮತ್ತು ಜಾನ್ವರಿಯಲ್ಲಿ ಆಫರ್ ಲೆಟರ್ ಬಂದಿದೆ, ಇದಾಗಿದೆ, ಬರಬೇಕೆಲ್ಲರೂ ಅಂತ. ಸೊ ಅಲ್ಲಿ ಹೋಗಿ ಆಫರ್ ಲೆಟರೆಲ್ಲ ಇದು ಸೈನ್ ಮಾಡಿದ ಮೇಲೆ ಪುನಃ 60,000 ಕಟ್ಟಲಿಕ್ಕಾಯಿತು.
ಮತ್ತೆ ಹೇಳಿದರು ಅವರು, ವಿದಿನ್ ಒನ್ ಮಂತ್ ಇದು ಬರುತ್ತೆ ಅಂತ, ಟಿಕೆಟು ವೀಸಾ ಎಲ್ಲ ಬರುತ್ತೆ ನಿಮಗೆ. ಸೊ ಹಾಗೆ ಇದು ಮಾಡಿ ನೋಡುವ ಬರಲಿಲ್ಲ. ಮತ್ತೆ ಮೇ ಏಪ್ರಿಲಲ್ಲಿ ಅವ್ರು ಹೇಳಿದರು, ಮಾರ್ಚ್ ಏಪ್ರಿಲಲ್ಲಿ ಇದು ವೀಸಾ ಫಾರ್ಮ್ ಎಲ್ಲ ನೀವೆಲ್ಲ ಸೈನ್ ಮಾಡಿ ಇದು ಎಲ್ಲ ಕಳಿಸಿ, with A4 size envelope ಎಲ್ಲ ಕಳಿಸಿ, ಅದರಲ್ಲಿ ಇದು ನಿಮ್ಮದು ಎಲ್ಲ ಡೆಲ್ಲಿಂದ ಬರುತ್ತೆ ಅಂತ ಹೇಳಿದರು, ಪಾಸ್ಪೋರ್ಟ್ ಅಟ್ಯಾಸ್ಟೇಟ್ ಎಲ್ಲ ಆಗಿ. ಸೊ ಲಾಸ್ಟ್ ನೋಡುವಾಗ ನಮಗೆ ಪಾಸ್ಪೋರ್ಟ್ ಎಲ್ಲ ಕೊರಿಯರಲ್ಲಿ ಬಂದ, ಪಾಸ್ಪೋರ್ಟಲ್ಲಿ ಏನಿಲ್ಲಲ್ಲ, ವೀಸಾ ಅಟ್ಯಾಚ್ ಏನಿಲ್ಲ. ಆಗ ನಮಗೆ ಡೌಟ್ ಬಂತು. ಆಗ ನಾವು ಡೌಟ್ ಬಂದು ಅಲ್ಲಿ ಆಫೀಸಲ್ಲಿ ಹೋಗಿ ಮತ್ತೆ ಹೀಗೆ ಕಂಪ್ಲೇಂಟ್ ಎಲ್ಲ ಮಾಡಿದ್ದೆವು. ಅದರಲ್ಲಿ ನಮಗೆ ಮೇಯ್ನ್ ನಮಗೆ ಇದು ಮಾಡಿದ್ದು ಅಲ್ಲಿದ್ದು ಸ್ಟಾಫ್. ಅವ್ರು ಹೇಳಿದ್ರು ಎಲ್ಲರೂ ನಾವು ರೆಸ್ಪಾನ್ಸಿಬಲ್, ಎಲ್ಲರಿಗೆ ಹಣಕ್ಕೆಲ್ಲ ಮನೆಗೆ ಎಲ್ಲ ನಾವು ರೆಸ್ಪಾನ್ಸಿಬಲ್ ಅಂತ ಹೇಳಿದ್ರು. ಅದು ಗ್ರೇಟೆಲ್ ಕ್ವಾಡ್ರಸ್, ಅಶ್ವಿನಿ ಆಚಾರ್ಯ ಮತ್ತು ಇನ್ನೊಬ್ಬರು ಚೈತ್ರ ಅಂತ. ಸೊ ಅವರೆಲ್ಲ ಏನು ಕೇಳಿದ್ದಕ್ಕೆ ಸಹ ಎಲ್ಲರೂ ಎಲ್ಲ ಶುವರ್ ಅಂತ ಹೇಳಿದ್ರು ನಮಗೆ. Sure by May 5 you guys are travelling ಅಂತ ಹೇಳಿದರು. ಆದರೆ ಏನಾಗಲಿಲ್ಲ. ಇಂಥ ಫ್ರಾಡ್ ಆಗ್ತದೆ ನಮ್ಗೆ ಗೊತ್ತಿರಲಿಲ್ಲ. ಇದು ಮೇನ್ಲಿ ಇಂಗ್ಲೀಷ್ ಮತ್ತು ನಾವು ಕೊಂಕಣಿ ಮಾತಾಡ್ತಿದ್ರು, ತುಳು ಮಾತಾಡ್ತಿದ್ರು, ಕನ್ನಡ.
ಯಾವ
ನಮ್ಮದು ಇದು ನ್ಯೂಜಿಲ್ಯಾಂಡಿಗೆ ವ್ಯಾಲರೀಸ್ ಅಂತ ಕಂಪೆನಿಗೆ
ಟೋಟಲ್ ಎಷ್ಟು ಪೇ ಮಾಡಿದ್ರಿ ನೀವು?
ನಾವು 1,65,000.
ಜಾಬ್ ಏನಂತ ಹೇಳ್ತಾ ಇದ್ದೀರಾ?
ಜಾಬ್ ಸ್ಟೋರ್ ಕೀಪರ್ ಅಂತ. ನಂದು ಪರ್ಸ್ಪೆಕ್ಟಿವ್ ಅದೇ ವೇರ್ ಹೌಸಿಂಗ್. ಸೊ ಅವರು ಸ್ಟೋರ್ ಕೀಪರ್ ಅಂತ.
ಪ್ರೊಸೆಸ್ ಎಷ್ಟು ಟೈಮ್ ಬೇಕು ಅಂತ ಹೇಳಿದರು ಫಸ್ಟಿಗೆ?
ಫಸ್ಟಿಗೆ 3 ಮಂತ್ಸ್ ಅಂತ ಹೇಳಿದರು, 90 ಡೇಸ್.
ಓಕೆ.
ಓಕೆ.
ಆಗ ಅಮೌಂಟ್ ಫಸ್ಟಿಗೆ ಕಟ್ಟಲಿಕ್ಕಿತ್ತಾ?
ಫಸ್ಟಿಗೆಲ್ಲ ಫಸ್ಟ್ ಅದು ಇನ್ಸ್ಟಾಲ್ಮೆಂಟ್ ಬೇಸ್ ಅಂತ ಹೇಳಿದರು ಅವರು. ಲೈಕ್ ಫಸ್ಟ್ 65,000, ಮತ್ತು ನೆಕ್ಸ್ಟ್ ಆಫರ್ ಲೆಟರ್ ಸೈನ್ ಮಾಡಿದ ಮೇಲೆ 60,000. ಸೊ ಅದರ ಮೇಲೆ ಟಿಕೆಟಿಗೆ ಅಂತ 40,000 ಅಂತ ಹೇಳಿದರು ಟಿಕೆಟಿಗೆ ಅಂತ. ಮತ್ತು ಅದರಲ್ಲಿ ಅವ್ರು ಹೇಳಿದರು ನಿಮಗೆ 60,000 ಅದು ಒಂದು ಇದಾದ ಮೇಲೆ ರಿಫಂಡ್ ಆಗ್ತಂತ, ಹಾಗೆ ಅಲ್ಲಿ ಹೇಳಿದರು ಅವರು.
ರಿಫಂಡ್.
Online payment?
Online bank through, ಎಲ್ಲ ಬ್ಯಾಂಕ್ ಥ್ರೂ ಮಾಡಿದರು, ಎಲ್ಲ ಇದು ಬ್ಯಾಂಕ್ ಥ್ರೂ ಮಾಡಿದ್ರು ಪೇಮೆಂಟ್. ನನ್ನ ಹೆಸರು ಪ್ರದೀಪ್ ಪ್ರೇಮ್ ಡಿಸೋಜ.
ನಾವು ನ್ಯೂಜಿಲ್ಯಾಂಡ್ ಮತ್ತು ಸಿಂಗಾಪುರ್, ಅಜರ್ಬೈಜಾನ್ ಈ ಮೂರು ಕಂಟ್ರಿಗೆ ನಾವು ಕಳಿಸ್ತಾ ಇದ್ದೇವೆ ಜಾಬಲ್ಲಿ. ಹಾಗೆ ಅವರು ಹೇಳಿದರು, ಎಲ್ಲ ನಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ತೆಗೆದ್ರು, CV ನಾವು ಕೊಟ್ಟೇವೆ. ಮತ್ತು ಅವರು ಹೇಳಿದರು ನಾವು ಸರ್ವಿಸ್ ಚಾರ್ಜ್ ನಮಗೆ ನಾವು ಚಾರ್ಜ್ ಮಾಡ್ತೇವೆ. ಅವರು ಹೇಳಿದರು 1,65,000, 1,65,000 ಸರ್ವಿಸ್ ಚಾರ್ಜ್ ಆಗ್ತದೆ.
ಸುಮಾರು ನವೆಂಬರ್ ತಿಂಗಳಲ್ಲಿ ಮಂಗಳೂರಿನ ಬೆಂದೂರುವೆಲ್ನಲ್ಲಿ ಹೈರ್ ಗ್ಲೋ ಎನ್ನುವ ಫಾರಿನ್ ರಿಕ್ರೂಟ್ಮೆಂಟ್ ಏಜೆನ್ಸಿ
ಅದು ನೀವು ಮೂರು ಹಂತದಲ್ಲಿ ನಮಗೆ ಪೇಮೆಂಟ್ ಮಾಡಬೇಕು. ಒಂದು ಮೆಡಿಕಲ್ ಆದ ಕೂಡಲೇ ನೀವು ಒಂದು 50,000 ಪೇಮೆಂಟ್ ಮಾಡಬೇಕು.
ನವೆಂಬರ್ನಲ್ಲಿ ಇವರು
ಅದರ ನಂತರ ನಿಮ್ಮದು ಕಾಂಟ್ರಾಕ್ಟ್ ಲೆಟರ್ ಬರುವಾಗ 50,000 ನೀವು ಪೇ ಮಾಡಬೇಕು.
ಅಡ್ವರ್ಟೈಸ್ ಕೊಡ್ತಾರೆ.
ನೆಕ್ಸ್ಟ್ ನಿಮ್ಮದು ಟಿಕೆಟ್ ಮತ್ತು ವೀಸಾ ಬರುವಾಗ 65,000 ನೀವು ಪೇ ಮಾಡಬೇಕು.
ನ್ಯೂಜಿಲೆಂಡ್ನಲ್ಲಿರುವ
ಹೀಗೆ ಹೇಳಿ ನಮ್ಮ ಹತ್ರ ಅವರು ಮೂರು ಹಂತದಲ್ಲಿ 1,65,000 ಅವರು ತೆಗೆದುಕೊಂಡಿದ್ದಾರೆ.
ವ್ಯಾಲರೀಸ್ ಎಂಬ ರಿಗ್ ಸಂಸ್ಥೆ, ನ್ಯೂಜಿಲೆಂಡ್ನಲ್ಲಿ ಒಂದು ವ್ಯಾಲರೀಸ್ ಎಂಬ ರಿಗ್ ಸಂಸ್ಥೆ ಇದೆ. ಆ ಸಂಸ್ಥೆಗೆ ರಿಗ್ ಸಂಸ್ಥೆಗೆ ಉದ್ಯೋಗಿಗಳು ಬೇಕು ಅಂತ ಆ್ಯಡ್ ಕೊಡ್ತಾರೆ.
ನಾವು ಪೇ ಮಾಡಿದ್ದು ಹೈಯರ್ ಗ್ಲೋ ಎಲಿಗೆಂಟ್ ಆಫೀಸಲ್ಲಿ ಹೋಗಿ ಆಫೀಸ್ನ ಒಳಗೆ ಇರುವ ನಮ್ಮ ಲೋಕಲೇ ಆದಂತಹ
ಆ್ಯಡನ್ನು ಕೊಟ್ಟ ನಂತರ ನವೆಂಬರ್ ಫಸ್ಟ್ ವೀಕಲ್ಲಿ ಬೆಂದೂರಿನ ಹೈರ್ ಗ್ಲೋ ಎಂಬ ಕಂಪನಿಗೆ ಒಂದು ಸಂದರ್ಶನಕ್ಕೆ ಉದ್ಯೋಗಾರ್ಥಿಗಳನ್ನು ಆಹ್ವಾನ ಮಾಡ್ತಾರೆ.
ಎಂಪ್ಲಾಯಿ ಅವರಿದ್ದರು ಅಲ್ಲಿ. ಸೀನಿಯರ್ ರಿಕ್ರೂಟ್ಮೆಂಟ್ ಮ್ಯಾನೇಜರ್ ಅಂತ ಅವರಿದ್ದರು, ಗ್ರೇಟೆಲ್ ಕುಡ್ರೋಸ್ ಮತ್ತು ಅಶ್ವಿನಿ ಆಚಾರ್ಯ ಮತ್ತು ಚೈತ್ರ, ಈ ಮೂರು ಜನ ನಮ್ಮ ಹತ್ರ ಎಲ್ಲ ಪೇಪರ್ ವರ್ಕ್ ಮತ್ತು ಪೇಮೆಂಟ್ ಎಲ್ಲ ಅವರು ಕ್ಲಿಯರ್ ಮಾಡಿ ಅವರು ಹೇಳಿದರು, ಮೇ 2ಗೆ ನಿಮ್ಮದು ಟಿಕೆಟ್ ಮತ್ತು ವೀಸಾ ಬರ್ತದೆ, ನೀವು ವೇಟ್ ಮಾಡಿ.
ಸುಮಾರು ಎಷ್ಟು ಅಪ್ಲಿಕೇಶನ್ ಬಂದಿದೆ ಅದರ ಬಗ್ಗೆ ನಮಗೆ ಮಾಹಿತಿ. ತದನಂತರ ಪ್ರಕ್ರಿಯೆ ಮುಂದುವರೆದು ಯಾರೆಲ್ಲ ಅಪ್ಲಿಕೇಶನ್ ಕೊಟ್ಟದ್ದು, ಯಾರೆಲ್ಲ ಅಪ್ಲಿಕೇಶನ್ ಪಾಸ್ ಆಗ್ತದೆ ಇವರನ್ನು ನವೆಂಬರ್ ಅಂತ್ಯದ ವೇಳೆಗೆ ಮತ್ತೊಮ್ಮೆ ಇಂಟರ್ವ್ಯೂಗೆ ಕರೆದು ಇವರನ್ನು ಪಾಸ್ ಮಾಡ್ತಾರೆ. ಪಾಸ್ ಮಾಡಿದ ನಂತರ ನವೆಂಬರ್ ಹಂತದಲ್ಲಿ ಇವರ ಮೆಡಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್ ಅನ್ನು ಮಾಡಿಸ್ತಾರೆ. ಡಿಸೆಂಬರ್ನಲ್ಲಿ ಆ ಪ್ರಕ್ರಿಯೆ ಮತ್ತು ಸಹ ಮುಂದುವರಿಯುತ್ತೆ.
ಆದರೆ ಮೇ 2 ಆಗಿ 3 ಆಯಿತು, 4 ಆಯಿತು, ನಮಗೆ ಏನೂ ಬರಲಿಲ್ಲ.
ಜನವರಿಯಲ್ಲಿ ಸಹ ಮುಂದುವರಿಯುತ್ತದೆ. ಜನವರಿಯಲ್ಲಿ ವೀಸಾ ಅಪ್ಲಿಕೇಶನ್ಗೆಲ್ಲ ಇವರು ಫಿಲಪ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಆ ಟೈಮಲ್ಲಿ ನಾವು ಆಫೀಸಿಗೆ ಹೋಗಿ ನೋಡುವಾಗ ಆಫೀಸ್ ಅವರು ಕ್ಲೋಸ್ ಮಾಡಿಟ್ಟಿದ್ದಾರೆ.
ಆ ಸಂದರ್ಭದಲ್ಲಿ ಇವರಿಗೆ ಹಣವನ್ನು ಪಾವತಿ ಮಾಡಲಿಕ್ಕೆ ಹಣವನ್ನು ಪಾವತಿ ಮಾಡ್ತಾರೆ ಜನವರಿ.
ನಾವು ಅಲ್ಲಿ ತುಂಬ ವೇಟ್ ಮಾಡಿ ಅವರು ಇಡೀ ದಿನ ಆಫೀಸೇ ಓಪನ್ ಮಾಡಲಿಲ್ಲ. ಅದಕ್ಕಾಗಿ ನಾವು ಅವರಿಗೆ ಕಾಂಟ್ಯಾಕ್ಟ್ ಮಾಡುವಾಗ ಅವರು ಯಾರು ಈ ಚೈತ್ರ ಕುನ್ ಅವರು ಇರಲಿ, ಮತ್ತು ಅಶ್ವಿನಿ ಆಚಾರ್ಯ ಇರಲಿ, ಮತ್ತು
ಫೆಬ್ರವರಿಯಲ್ಲಿ ವೀಸಾ ಪ್ರಕ್ರಿಯೆಯನ್ನು ಮಾಡ್ತಾರೆ. ಆ ಸಂದರ್ಭದಲ್ಲಿ ಹಣವನ್ನು ಪಾವತಿಸಿ ಮಾಡಲಿಕ್ಕೆ ಪೊಲೀಸ್ ವೆರಿಫಿಕೇಶನ್ ಪ್ರಕ್ರಿಯೆಗಳು ಮಾಡಲಿಕ್ಕೆ, ಇದೆಲ್ಲ ಪ್ರಕ್ರಿಯೆಗಳನ್ನು ಮಾರ್ಚ್ ತಿಂಗಳಲ್ಲಿ ಮುಗಿಸ್ತಾರೆ.
ಗ್ರೇಟಲ್ ಕುಡ್ರೋಸ್ ಅವರು ನಮ್ಮ ಮೆಸೇಜಿಗೆ ರಿಪ್ಲೈ ಅವರು ಮಾಡಲಿಲ್ಲ.
ಮಾರ್ಚ್ ತಿಂಗಳಲ್ಲಿ ಮುಗಿಸಿದ ನಂತರ ಏಪ್ರಿಲ್ನಲ್ಲಿ ಅಂತಿಮ ಹಂತದ ತಯಾರಿ, ಅಂದರೆ ಮೇ ಫಸ್ಟ್ ವೀಕಲ್ಲಿ ನಿಮಗೆ ಫ್ಲೈ ಮಾಡಲಿಕ್ಕೆ.
ಅವರ ಕೆಲವು ನಂಬರ್ ಡಿಸ್ಕನೆಕ್ಟೆಡ್ ಬರ್ತಾಯಿತ್ತು. ಹಾಗೆ ನಮಗೆ ಏನೋ ಒಂದು ಡೌಟ್ ಆಯಿತು, ಇದರಲ್ಲಿ ಏನೋ ಒಂದು ಇರ್ಬೋದು.
ಆದ ಕಾರಣ ನೀವು ನಿಮ್ಮ ಉಳಿದ ಮೊತ್ತ ಹಣವನ್ನು ಆನ್ಲೈನ್ ಮೂಲಕ, ಅಕೌಂಟ್ ಮೂಲಕ, GPay ಮೂಲಕ ಪೇ ಔಟ್ ಮಾಡಿ.
ಹಾಗೆ ಆಗಿ ನಾವು ಲೋಕಲ್ ಪೊಲೀಸ್ ಸ್ಟೇಷನ್ ಕದ್ರಿಗೆ ಹೋಗಿ ನಾವು ಇದೇ ವಿಷಯದಲ್ಲಿ ಅಲ್ಲಿ ನಾವು ಕಂಪ್ಲೇಂಟ್ ಮಾಡಿದ್ದೇವೆ, FIR ಮಾಡಿದ್ದೇವೆ.
ಏಪ್ರಿಲ್ 25, 26, 27ರ ಸಂದರ್ಭದಲ್ಲಿ ನಿಮಗೆ ವೀಸಾ, ಟಿಕೆಟ್ ಮತ್ತು ಜಾಬ್ ಆಫರ್ ಲೆಟರ್ ನಿಮ್ಮ ಮನೆಯ ವಿಳಾಸಕ್ಕೆ ಬರ್ತದೆ ಮಾಹಿತಿಯನ್ನು ಇವರು ಕೊಡ್ತಾರೆ.
ನಾವು ಈ ಗ್ರೇಟಲ್ ಕುಡ್ರೋಸ್, ಅಶ್ವಿನಿ ಆಚಾರ್ಯ, ಚೈತ್ರ ಈ ಮೂವರ ಹೆಸರಲ್ಲಿ FIR ಕೂಡ ನಾವು ಅಲ್ಲಿ ಮಾಡಿದ್ದೇವೆ. ಅಂದರೆ ನಮಗೆ ಥರ್ಡ್ ಪರ್ಸನ್ ಬೇರೆ ಯಾರೂ ಇರಲಿಲ್ಲ, ನಮಗೆ ಡೈರೆಕ್ಟ್ ಆಫೀಸಲ್ಲಿಯೇ ಇವರೆಲ್ಲ ನಮ್ಮ ಪೇಮೆಂಟನ್ನು ನಮ್ಮ ಕೈಯಿಂದ ತೆಗೆದಿದ್ದಾರೆ.
ಏಪ್ರಿಲ್ 20, 25, 26 ಆ ಸಂದರ್ಭದಲ್ಲಿ ಈ ಒಂದು ಉದ್ಯೋಗಾರ್ಥಿಗಳ ಮನೆಗಳಿಗೆ ಒಂದು ಪ್ರೊಫೆಷನಲ್ ಕೊರಿಯರ್ ಇಂದ ಪೋಸ್ಟ್ ಬರ್ತದೆ.
ಅದಕ್ಕಾಗಿ ನಮಗೆ ಮುಖ್ಯ ಕಾರಣ ಇವರೇ ಆಫೀಸ್ನವರು.
ಪೋಸ್ಟಲ್ಲಿ ಏನು ಬರ್ತದೆ ಅಂತ ಹೇಳಿದ್ರೆ ಅವರ ಪಾಸ್ಪೋರ್ಟ್, ಅವರು ಕೊಟ್ಟಂಥ ಅಪ್ಲಿಕೇಶನ್ ಫಾರ್ಮು, ಅವರು ಕೊಟ್ಟಂಥ ಭಾವಚಿತ್ರ, ಎಲ್ಲ ದಾಖಲೆಗಳು ಯಾರುದೆಲ್ಲ ಈ ದಾಖಲೆಗಳನ್ನು ಇವರು ಕಚೇರಿ ಕೊಟ್ಟಿರ್ತಾರೆ, ಆ ಎಲ್ಲ ದಾಖಲೆಗಳು ಇವರಿಗೆ ಕೊರಿಯರ್ ಮೂಲಕ ಇವರವರ ಮನೆಗಳಿಗೆ ತಲುಪ್ತದೆ.
ಅದಕ್ಕಾಗಿ ಅವರ ಮೇಲೆ ಎಷ್ಟು ಆಗ್ತದೆ ಪೊಲೀಸ್ನವರ ಹತ್ರ ಒಂದೇ ವಿನಂತಿ, ಆದಷ್ಟು ಅವರ ಮೇಲೆ ಆ್ಯಕ್ಷನ್ ತೆಗೆದು ನಮ್ಮ ಹಣವನ್ನು, ತುಂಬ ಜನ ಸಂತ್ರಸ್ತಿದ್ದಾರೆ, ಎಲ್ಲರೂ ತುಂಬ ಕಷ್ಟದಲ್ಲಿದ್ದವರು, ಕೆಲವರು ಮನೆಯನ್ನು ಚಿನ್ನವನ್ನು ಏನಾದರೂ ಇಟ್ಟು ಅವರು ಎಲ್ಲ ಬಂದವರು, ಅವರಿಗೆ ಈ ಕಷ್ಟ ಆಗಲಿಕ್ಕೆ ಬಾರದು.
ಆಗ ಗೊತ್ತಾಗ್ತದೆ ಇಲ್ಲಿ ಏನೋ ಫ್ರಾಡ್ ನಡೀತಿದೆ, ವೀಸಾ ಬರಲಿಲ್ಲ. ಆ ಸಂದರ್ಭದಲ್ಲಿ ನಮ್ಮನ್ನು ಜಿಲ್ಲಾ ಕಾಂಗ್ರೆಸ್ ಕಮಿಟಿಯನ್ನು ಇವರು ಸಂಪರ್ಕ ಮಾಡ್ತಾರೆ.
ಅದು ಸಹ ನಮ್ಮ ಮಂಗಳೂರಲ್ಲಿ ನಮ್ಮವರು ಇಂಥವರಲ್ಲ, ಆದರೆ ನಮ್ಮವರು ಹೀಗೆ ಆದರೆ ನಮ್ಮ ಮಂಗಳೂರಿಗೆ ತುಂಬ ಅದು ಒಳ್ಳೆಯ ಹೆಸರಲ್ಲ.
ಆ ಸಂದರ್ಭದಲ್ಲಿ ನಾನು ಮೇ 5ನೇ ತಾರೀಕಿಗೆ ನಾನು ಇವರನ್ನೆಲ್ಲ ಕರೆದ ಸಂದರ್ಭದಲ್ಲಿ ನಮಗೆ ಆಗ ಮಾಹಿತಿ ಬರ್ತದೆ, ಜಿಲ್ಲೆಯಿಂದ ಸರಿಸುಮಾರು 185 ಮಂದಿ ಜಿಲ್ಲೆಯಿಂದ, ಅಂದರೆ ಅವರು ಒಂದು ವಾರ.
ಅದಕ್ಕಾಗಿ ಇಂಥವರ ಮೇಲೆ ಕಠಿಣ ಶಿಕ್ಷೆ ಆಗಲೇಬೇಕು ಸರ್. ಅವರಿಗೆ ಅಂದರೆ ಪೊಲೀಸ್ನವರು ವಶಕ್ಕೆ ತೆಗಿಲಿಲ್ಲ.
ಅದು ಅಲ್ಲದೆ ಸುಮಾರು ಒಂದು 115 ಜನ ಕೇರಳ, ತಮಿಳುನಾಡು, ಆಂಧ್ರ, ಗೋವಾ ಈ ರಾಜ್ಯಗಳಿಂದ ಈ ಸಂಸ್ಥೆಯಲ್ಲಿ ಅಪ್ಲಿಕೇಶನ್ ಹಾಕಿದ್ರು.
ಅವರಂದ್ರೆ ಏನು ಮಾಡಿದ್ದಾರೆ, ಅವರು ಇದನ್ನು ಮೊದಲೇ ಅವರಿಗೆ ಗೊತ್ತಿತ್ತು ಈ ವಿಷಯ. ಅವರು ಮೊದಲೇ ಹೋಗಿ ಪೊಲೀಸ್ ಸ್ಟೇಷನಲ್ಲಿ ಅವರ ಓನರ್ ಮೇಲೆ ಇವರೊಂದು ಕಂಪ್ಲೇಂಟ್ ಮಾಡಿದ್ದಾರೆ.
ಜಿಲ್ಲೆಯಿಂದ ಅರ್ಜಿ ಯಾರೆಲ್ಲ ಹಾಕಿದ್ರು ಅವರು ಸುಮಾರು 150ಕ್ಕೂ ಅಧಿಕ, 165ಕ್ಕೂ ಅಧಿಕ ಮಂದಿ, ಸುಮಾರು 1,85,000 ತನಕ ಪ್ರತಿಯೊಬ್ಬರು ಆನ್ಲೈನ್ ಮೂಲಕ, ಯಾವುದೇ ಕ್ಯಾಶ್ ಪೇಮೆಂಟ್ ಅಲ್ಲ, ಆನ್ಲೈನ್ ಮೂಲಕವೇ ಇವರ ಡಾಕ್ಯುಮೆಂಟ್ ಇದೆ, ಆನ್ಲೈನ್ ಮೂಲಕವೇ ಈ ಸಂಸ್ಥೆಗೆ ಹಣ ಮಾಡ್ತಾರೆ.
ಯಾಕೆ ಅಂದರೆ ಇವರ ಮೇಲೆ ಅವರಿಗೆ ಏನು ನಮ್ಮ ಕಂಪ್ಲೇಂಟ್ ಇವರ ಮೇಲೆ ಏನು ಆಗಲಿಕ್ಕೆ ಬಾರದು. ಇವರು ನಾವು ಕೊಡೋದಕ್ಕಿಂತ ಮೊದಲೇ ಒಂದು ಕಂಪ್ಲೇಂಟ್ ಮಾಡಿಟ್ಟಿದ್ದಾರೆ ಅವರ ಓನರ್ ಮೇಲೆ. ಅದಕ್ಕಾಗಿ ಪೊಲೀಸ್ನವರು ಈಗ ಡೈರೆಕ್ಟಾಗಿ ಇವರ ಮೇಲೆ ಸ್ಟ್ರಾಂಗ್ ಆಗಿ ಆ್ಯಕ್ಷನ್ ತೆಗಿತಾ ಇಲ್ಲ. ಎಲ್ಲರೂ ಅಂದರೆ ಸರ್, ಎಲ್ಲರೂ ಒಳ್ಳೇದಾಗಬೇಕಂತ ಹೇಳಿ ಒಂದು ಜಾಬಿಗೆ ಹೋಗುದು ಸರ್ ಬೇರೆ ಕಂಟ್ರಿಗೆ.
ಅದರೊಟ್ಟಿಗೆ ಆ ಸಂಸ್ಥೆಯಲ್ಲಿ ಈಗ ಅಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಆ ಸಂಸ್ಥೆಯ ಓನರ್ ಯಾರು ಅಂತ ಈ ಉದ್ಯೋಗಾರ್ಥಿಗಳಿಗೆ ಗೊತ್ತಿಲ್ಲ, ಸಂಸ್ಥೆಯ ದನಿ ಯಾರು ಅಂತ ಗೊತ್ತಿಲ್ಲ.
ಈಗ ಎಲ್ಲ ತುಂಬ ಜನ ಇಲ್ಲಿ ಕ್ರಿಮಿನಲ್ ಆಗಿ ಅದು ಆಗಿ ಇದು ಆಗಿ ಇಲ್ಲಿದ್ದಾರೆ. ಅವರಿಗೆ ಸಮಾಜ ಬೇಡ, ಆದರೆ ಒಳ್ಳೆಯವರು ಆಗುವಾಗ ಸಮಾಜ ಅವರಿಗೆ ಸಪೋರ್ಟ್ ಮಾಡಬೇಕು ಸರ್.
ಆದ್ರೆ ಇವರು ಸ್ಥಳೀಯವಾಗಿ ನಂಬಿರೋದು ಯಾರನ್ನ, ಸ್ಥಳೀಯವಾಗಿದ್ದಂಥ ಮ್ಯಾನೇಜರ್, ಅಲ್ಲಿ ಯಾರು HR ಯಾರು ಇದ್ರು, ಅವರ ಹೆಸರು ಏನಂತ ಹೇಳಿದ್ರೆ
ಅದು ಬಿಟ್ಟು ಅಂಥವರಿಗೆ ನೀವು ಹೀಗೆ ಮಾಡಿದರೆ ಮತ್ತೆ ಅವರು ಒಳ್ಳೆಯದಾಗುವುದು ಹೇಗೆ?
ಗ್ರೇಟ್, ಇದನ್ನು ಮ್ಯಾನೇಜ್ ಮಾಡ್ತಾರೆ.
ಶೇಖ್ ಮೊಹಮ್ಮದ್ ಅಲ್ತಾಫ್.
ಆಗ ಇವ್ರು ಕೇಳ್ತಾರೆ.